ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕುಂದಲಗುರ್ಕಿ ಕೆ ಎಸ್ ಅರುಣ್ ಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆಯನ್ನು ಸಾರ್ವಜನಿಕ ಆಸ್ಪತ್ರೆ ಶಿಡ್ಲಘಟ್ಟದಲ್ಲಿ ರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣು ಹಂಪಲು ವಿತರಣೆ ಮಾಡುವ ಮುಖಾಂತರ ಚಾಲನೆ ನೀಡಲಾಯಿತು. ನಂತರ ಬುದ್ಧಿಮಾಂದ್ಯ ಮಕ್ಕಳ ಉಚಿತ ವಸತಿ ಶಾಲೆಯಲ್ಲಿ ಕೇಕ್ ಕಟ್ ಮಾಡಿ ಮಕ್ಕಳಿಗೆ ಕೇಕ್ ತಿನ್ನಿಸಿದರು. ಆಶ್ರಮ ಮಕ್ಕಳು ಮತ್ತು ಸಿಬ್ಬಂದಿಯವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಸಂಜೆ ಆರು ಗಂಟೆಗೆ ಭಾರತೀಯ ಸೇವಾ ಸಮಿತಿ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ರಾಮಚಂದ್ರ ಊಡಿ ಚಿನ್ನಿ ಹಾಗೂ ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಚಿಂತಾಮಣಿ ಅಮರ್ ಹಾಗೂ ನಿರಾಶ್ರಿತ ಆಶ್ರಯ ಸಂಸ್ಥಾಪಕ ಪ್ರಶಾಂತ್ ಚಕ್ರವರ್ತಿ ಹಾಗೂ ಅನೇಕ ತಾಲೂಕುಗಳಿಂದ ಮಾನವ ಹಕ್ಕುಗಳು ಮಾಧ್ಯಮ ಸಂಘಟನೆ ಸಂಚಾಲಕರುಗಳು, ಪದಾಧಿಕಾರಿಗಳು ಆಗಮಿಸಿ ಸೇಬಿನ ಹಾರವನ್ನು ಅಲಂಕರಿಸಿ ಬಸ್ ಸ್ಟ್ಯಾಂಡ್ನಿಂದ ಸಮಾಜ ಕಲ್ಯಾಣ ಇಲಾಖೆಯವರೆಗೆ ಕಾಲ್ನಡಿಗೆ ಮುಖಾಂತರ ಆಹ್ವಾನ ನೀಡಲಾಯಿತು. ನಂತರ ಉತ್ತಮ ವೇದಿಕೆ ಅಲಂಕರಿಸಿದ್ದು ಸುಗಮ ಸಂಗೀತಗಳೊಂದಿಗೆ ಅರುಣ್ ಕುಮಾರ್ ರವರ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡುವ ಮುಖಾಂತರ ಸಡಗರದಿಂದ ಆಚರಣೆ ಮಾಡಲಾಯಿತು.
ಕೆ ಎಸ್ ಅರುಣ್ ಕುಮಾರ್ ಅವರ ಮಾನವ ಹಕ್ಕುಗಳ ಮಾಧ್ಯಮ ಸಂಘಟನೆ ರಾಜ್ಯಾಧ್ಯಕ್ಷರಾದಂಥ ಕೆ ಎಸ್ ಅರುಣ್ ಕುಮಾರ್ ಅವರು ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಪೇಷಂಟ್ಸ್ಗೆ ಫ್ರೂಟ್ಸ್ ಕೊಡುವಂಥ ಕಾರ್ಯಕ್ರಮ ಹಾಗೂ ಎರಡನೇದಾಗಿ ಅಂಧ ಮಕ್ಕಳ ಶಾಲೆಯಲ್ಲಿ ಒಂದು ಕೇಕ್ ಕತ್ತರಿಸುವಂಥ ಕಾರ್ಯಕ್ರಮದಲ್ಲಿ ಈ ಒಂದು ಪ್ರಥಮ ಬಾರಿಗೆ ತುಂಬ ಒಳ್ಳೆಯ ರೀತಿಯಾಗಿ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ.
ಅಧ್ಯಕ್ಷರಾದಂಥ ಕೆ ಎಸ್ ಅರುಣ್ ಕುಮಾರ್ ಅವರದ್ದು ಹುಟ್ಟುಹಬ್ಬ ಆಶಾ ಕಿರಣದಲ್ಲಿ ಹಮ್ಮಿಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫ್ರೂಟ್ಸು ಹಣ್ಣು ಎಲ್ಲ ಹಂಚಿಬಿಟ್ಟು ಬಂದ ಮೇಲೆ ಇಲ್ಲಿ ಕೇಕ್ ವಿತರಣೆ ಇತ್ತು. ಇದೇ ರೀತಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ನೂರು ವರ್ಷ ಆರೋಗ್ಯ ಐಶ್ವರ್ಯದಿಂದ ಇದ್ದು ಸೇವೆಗಳು ಮಾಡಬೇಕಂತ ಈ ತಾಲೂಕದಲ್ಲಿ ಕೋರ್ಕೊತಾ ಇದ್ದೀನಿ.
ಅರುಣ್ ಕುಮಾರ್ ಅವರು ಈ ನಮ್ಮ ಕರ್ನಾಟಕ ರಾಜ್ಯದ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಇವರುಗಳು ನಾವೆಲ್ಲ ಸೇರಿ, ಏನೋ ನಮ್ಮ ಸ್ನೇಹಿತರೆಲ್ಲ ಸೇರಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣುಗಳನ್ನು ಹಾಗೂ ಬ್ರೆಡ್ಡನ್ನು ನೀಡುವ ಮುಖಾಂತರ ಇವತ್ತು ಅವರ ಹುಟ್ಟುಹಬ್ಬ ಆಚರಣೆಯನ್ನು ಇವತ್ತು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಅಲ್ಲಿ ಮುಗಿದ ನಂತರ ಈಗ ಈ ಅಂಧ ಮಕ್ಕಳು, ಈ ಶಿಡ್ಲಘಟ್ಟ ತಾಲೂಕಿನಲ್ಲಿರುವ ಹೃದಯ ಭಾಗದಲ್ಲಿರುವ ಈ ಅಂಧ ಮಕ್ಕಳ ಆಶಾಕಿರಣ ಶಾಲೆಯಲ್ಲಿ ಬಂದು ಸಿಹಿ ಹಂಚುವ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದಂತಹ ಕೆ ಎಸ್ ಅರುಣ್ ಕುಮಾರ್ ಅವರಿಗೆ ನಮ್ಮ ಬುದ್ಧ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಮತ್ತು ಅವರ ಜ್ಞಾನ ಇನ್ನೂ ಸ್ವಲ್ಪ ಹೆಚ್ಚು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಎಲ್ಲರ ಈ ಸಮ್ಮುಖದಲ್ಲಿ ಹೇಳಿ.
ತಿನ್ನ.
ವಿನೋದ.
ಓಕೆ ಅಣ್ಣ.
ಆ ಕರುಣೆ ಇಲ್ಲ. ಅದಕ್ಕೆ ಅದಕ್ಕಾಗಿ ಈಗ ಅವರ ಒಳ್ಳೆತನಕ್ಕೆ ಒಂದು ಗೀತೆ ನನ್ನ ಸಹೋದರರು ಆ ರವಿ ಅವರು.
ನಿನ್ನ ನಗು ದೇವರ ರೂಪ ನೀನೆ ಮಗು. ಶುಭಕರ. ತಾಳಕ್ಕೆ ತಕ್ಕಂತೆ, ರಾಗಕ್ಕೆ ಸರಿಯಾಗಿ, ಸನ್ನಿವೇಶಕ್ಕೆ ತಕ್ಕಂತೆ, ಸಂದರ್ಭಕ್ಕೆ ಸೂಕ್ತವಾಗಿ ಹಾಡುಗಳನ್ನ ಪ್ರಸ್ತುತಪಡಿಸ ಬರಲಿ ನಿಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಯ ಸುರು ಅಭಿನಯ.
ಪ್ರಕಾಶ್, ಹಾಗೆ ಮಂಜುನಾಥ್, ಗಂಗಾಧರ್, ಇನ್ನಿತರ ಇನ್ನು ಸಾಕಷ್ಟು ನಮ್ಮ ಚಿಂತಾಮಣಿಯ ಮುನಿಯಪ್ಪ ಅವರು, ಹಾಗೇನೆ ನನ್ನ ನವೀನ್ ಕುಮಾರ್ ಇರ್ಬೋದು, ವಿಶೇಷವಾಗಿ ಹಾಗೇನೆ ಮಹಿಳಾ ಘಟಕದಲ್ಲಿ ನಮ್ಮ ನನ್ನ ಆತ್ಮೀಯ ಸಹೋದರಿ ಏನು ನಗರತ್ನ ಮಂಡ್ಯದವ್ರು ಇರ್ಬೋದು, ಹಾಗೇನೆ ನಮ್ಮ ಗಂಗಾ ಗಂಗಾಂಬಿಕೆ ಮೇಡಮ್ ಇರ್ಬೋದು, ಬಹಳಷ್ಟು ಅವರು ಪಾಪ ಹಿಂದೆ ನಿಂತು ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾ, ಹಾಗೇನೆ ಭವ್ಯ ಮೇಡಮ್ ಇರ್ಬೋದು. ಅದಕ್ಕೂ ಜೊತೆಗೆ ಇವತ್ತು ವಿಶೇಷವಾಗಿ ನನ್ನ ಸಮಯ ಬಹುಶಃ ಒಂದು ಎಂಟು ವರ್ಷ ನಾನು ಹಾಳು ಮಾಡ್ಕೊಂಡೆ, ಸಮಯನ ಬಹಳ ವ್ಯರ್ಥ ಮಾಡ್ಕೊಳ್ತೀನಿ. ನನ್ನ ಕೆಲವೊಂದು ಆ ಕೆಟ್ಟ ಸ್ವಭಾವಗಳಿಂದ ಭಾವಿಸ್ತೀನಿ ಚಿನ್ನಣ್ಣ. ಆದ್ರೆ ಇವತ್ತು ಎಲ್ಲಿ ನನ್ನ ಎಂಟು ವರ್ಷಗಳ ಕಾಲ ನನ್ನ ಕೆಟ್ಟ ಅವಧಿಯನ್ನು ನಾನು ಹಾಳು ಮಾಡ್ಕೊಂಡಿದ್ದೀನಿ. ಇವತ್ತಿಂದ ನೀವು ಕೊಟ್ಟಂತ ಭಾರತೀಯರ ಸೇವಾ ಸಮಿತಿಯ ಒಂದು ಪ್ರೀತಿಯ ಉಡುಗೊರೆಯಿಂದ ಹೊಸದಾಗಿ ನನ್ನ ಸಮಯ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ಇವತ್ತು ನನಗೆ ಒಂದು ಗಡಿಯ ಗಡಿಯಾರವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ನಾನೇನ್ ಅನ್ಕೊಂಡಿದ್ದೀನಿ ಅಣ್ಣ, ದಯವಿಟ್ಟು ನಿಮ್ಮೆಲ್ಲರೂ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ, ಭಾಗ ಅಂತ ಹೇಳ್ಬಿಟ್ಟು ಹೇಳ್ತಾ, ನಿಮ್ಮ ಎಲ್ಲ ಈ ಒಂದು ಗಡಿಯಾರ ಕೊಟ್ಟು ನಮ್ಮ ಹೃತ್ಪೂರ್ವಕ ವಿಶೇಷವಾಗಿ ತಮ್ಮಲ್ಲಿ ಒಂದು ನಾನು ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೇನೆ. ತುಂಬಾ thank you ಅಮರಣ್ಣ. ನನ್ನ ಎಲ್ಲ ಬಿ ಎಸ್ ಎಸ್ ಹಾಗೂ ನನ್ನ ಇನ್ನೊಬ್ಬ ಸಹೋದರ ಶ್ರೀಕಾಂತ್ ಅವರು ಇರ್ಬೋದು, ಅವರು ಕೂಡ ನನ್ನ ಹಳೆಯ ಸ್ನೇಹಿತರು. ಹಾಗೆ ಯುವ ಶಕ್ತಿ ಸುರೇಶ್ ಅವರು ಮತ್ತೆ ಆದಿನಪ್ಪ ಯಾದವ್ ಅವರು, ಹಾಗೆ ನನ್ನ ಹಾಗೆ ಸಂಜಯ್ ಅವರು, ವಿಶೇಷವಾಗಿ ನನ್ನ ಒಬ್ಬ ಹಿರಿಯ ಅಣ್ಣ ವೇದಿಕೆ ಮೇಲಿದ್ದಾರೆ. ಬಹುಶಃ ನನ್ನ ಲಾಕ್ ಡೌನ್ ಟೈಮ್ ಅಲ್ಲಿ ಒಂದಷ್ಟು ಮದುವೆ ಮಾಡ್ಲಿಕ್ಕೆ ಸಹಕಾರ ಮಾಡಿಕೊಟ್ಟರು ನಮ್ಮ ಮಂಜಣ್ಣ. ದಯವಿಟ್ಟು ಸ್ವಲ್ಪ ಮುಂದೆ ಬರ್ಬೇಕು. ಇನ್ನೊಬ್ಬ ಬಾಮ ಇದ್ದಾನೆ ಸರ್, ಹೇಳ್ಬೇಕಾಗತ್ತೆ, ಚಂದ್ರು ಅಂತ, ಸ್ವಲ್ಪ ಮುಂಗೋಪಿ ಅವನು, ಆದ್ರೂ ಎಲ್ಲೋ ಒಂದ್ ಕಡೆ ಬಹಳಷ್ಟು ಅಭಿಮಾನ ಅಂತ ಕೇಳ್ತೀನಿ. ಹಾಗೆ ಇನ್ನಷ್ಟು ನನ್ನ ಈ ತಾಲೂಕಿನ ಹಲವಾರು ಎಲ್ಲ ನನ್ನ ಸಹೋದರ ನನ್ನ ಸ್ನೇಹಿತರಿದ್ದಾರೆ. ನನ್ನ ಸ್ನೇಹಿತರು ನನ್ನ ಒಂದು ನೇರವಾಗಿ ಮಾತಾಡ್ತೀನಿ, ನಾನು ಅವತ್ತು ಇವತ್ತು ಚಿರಋಣಿ ಆಗಿರ್ತೀನಿ. ಬಹುಶಃ ಏನಾದ್ರೂ ಬೈದ್ರೆ ಬೈಸ್ಕೊಂಡು ಸುಮ್ಮನೆ ಇರ್ತಾರೆ. ನಾನು ಅಷ್ಟೇನೆ, ಅವ್ರ ಹತ್ರ ನಾನು ಸಂಸ್ಥಾಪಕ ಅಧ್ಯಕ್ಷನಾಗಿಲ್ಲ, ಒಬ್ಬ ಆತ್ಮೀಯ ಗೆಳೆಯನಾಗಿದ್ದೀನಿ. ನನ್ನ ಎಲ್ಲಾ ಸ್ನೇಹಿತರಿಗೂ ಅಷ್ಟೇನೆ, ನಾನು ಬೈದ್ರು ಬೈಸ್ಕೊಂಡ್ರೆ ಅವ್ರು ಬೈದ್ರೆ ನಾನು ಬೈಸ್ಕೊಳ್ತೇನೆ. ಆದ್ರೆ ಇವತ್ತು ನಾನು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಾಗಿ ನನಗೆ ಬಹಳ ಸರ್ಪ್ರೈಸ್ ಕೊಟ್ಟಿರುವಂತ ಕಾರ್ಯಕ್ರಮ ಇದು ಅಂತ ಹೇಳ್ಬಿಟ್ಟು ಹೇಳ್ತಾ, ನಾನು ಅವ್ರ ಜೊತೆಗೆ ಎಂದಿಗೂ ಕೂಡ ಜೊತೆಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ನನ್ನ ಈ ಒಂದು ವಿಶೇಷವಾಗಿ ನನ್ನ ಆ ಸಹೋದರ ರಸಿಕರ ರಾಜ ಪ್ರಶಾಂತ್ ಚಕ್ರವರ್ತಿ ಅವರು ಹೆಣ್ಮಕ್ಕಳಿಗೆ ಆಶಾಕಿರಣ, ಅಂಧ ಮಕ್ಕಳಿಗೆ ಪ್ರೇರಣೆ, ಅನಾಥರಿಗೆ ಸೇವಕ, ಆಮೇಲೆ ಏನು ಏನ್ ಹೇಳ್ಬೇಕು ಸರ್, ಅನಾಥರಿಗೆ ಇವರು ದೇವರು. ಬಹುಶಃ ನಾವೆಲ್ಲ ಅನಾ ಅವ್ರಂತಾರೆ ಅನಾಥರು ದೇವ್ರ ಮಕ್ಕಳು ಅಂತಾರೆ, ಬಹುಶಃ ಅಲ್ಲ. ಅಂತ ಅನಾಥರನ್ನ ಆ ದೇವರಂತ ಆ ಇವರನ್ನ ಅಷ್ಟು ಮಟ್ಟಕ್ಕೆ ಅವರು ಪಾಪ ನಾವು ನೋಡ್ತೇವೆ. ಬಹುಶಃ ನಾವು ಕೂಡ ಮಾಡ್ಲಿಕ್ಕಾಗಲ್ಲ. ಬಹುಶಃ ನಮ್ಮ ಸೇವೆ ತಂದೆ ತಾಯಿ ನಾವು ಅಂತೂ ನಮ್ಮ ಜನರೇಷನ್ ಹೋಗುತ್ತೆ ಅಂತ ಕಾಣ್ತೀವಿ. ನಾವೆಲ್ಲರೂ ಹೊರಗಡೆ ಚಿಕನ್ ತಗೊಂಬಂದ್ರು ಮನೇಲಿ ನಮ್ಮ ಅಮ್ಮನೂ ನಮ್ಮ ಅಜ್ಜಿನ ಜ್ಞಾಪಕ ಬರ್ತಾರೆ ಸರ್, ಇದು ಸತ್ಯ. ಆದ್ರೂ ಒಂದೊಂದ್ಸಲ ನಾವು ಎಡವು ಬಿಡ್ತೀವಿ. ನನ್ನ ತಾಯಿ ಇದ್ದಾರೆ, ಅವ್ರ ಮುಂದೆ ಹೇಳಕ್ ಬಲ್ಲ. ಒಂದ್ ನಿಮಿಷ ದಯವಿಟ್ಟು ಇಲ್ಲಿ ಬರ್ಬೇಕು, ನನ್ನ ಅಜ್ಜಿನೂ ಬಂದಿದ್ದಾರೆ, ಪ್ಲೀಸ್ ಬಾಮ್ಮ ಇಲ್ಲಿಗೆ. ಶಿಡ್ಲಘಟ್ಟ ತಾಲೂಕು ಕುಂದಲಗುರ್ಕಿ ಗ್ರಾಮದವರು ಸರ್. ಸಾರಿ ಕೇಳ್ಬೇಕಂದ್ರೆ ಅವರು ಸಾಧನೆ ಇದ್ರು ಸರ್, ಅವ್ರು ಜಡ್ಜ್ ಆಗ್ಬೇಕು ಅಂತ ಕನ್ಸ್ಕೊಂಡಿದ್ರು. ಅದಕ್ಕೆ ನಾನು ಬಹಳ ಅವ್ರಿಗೆ ಅವರ ಎದೆಗೆ ಕಲ್ಲು ಹೊಡೆದಿದ್ದು ಸರ್, ಅದು ಮಾಡ್ಲಿಕ್ಕಾಗಿಲ್ಲ. ಅದ್ರ ರೂಪದಲ್ಲಿ ಸೇವೆ ಮಾಡ್ಲಿಕ್ಕೆ ಬಂದಿದ್ದೀನಿ. ದಯವಿಟ್ಟು ಕ್ಷಮೆ ಇರ್ಲಮ್ಮ, ನಾನು ಜಡ್ಜ್ ಆಗಿಲ್ಲ, ಅದ್ರ ರೂಪದಲ್ಲಿ ಒಂದಷ್ಟು ಜನಕ್ಕೆ ಸೇವೆ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಹೊರಟಿದ್ದೀನಿ, ಕ್ಷಮೆ ಇರ್ಲಿ ಅಂತ ಹೇಳಕ್ ಬಯಸ್ತಾ ಇದ್ದೇನೆ ಅಷ್ಟೇ ಸರ್.
ಆ, ಇವತ್ತು ಅರುಣ್ ಕುಮಾರ್ ಹುಟ್ಟುಹಬ್ಬ. ಬಹಳ ಖುಷಿ ಆಗೋದೇನಂದ್ರೆ, ನಾನು ಇಲ್ಲಿ ಇವರ ಅಧ್ಯಕ್ಷರು, ಆ, ಸೇವಕರು ಅಂತ ಅನ್ಕೊಂಡ್ ಬಂದಿಲ್ಲ. ನಾನು ಅದಕ್ಕಿಂತ ಹೆಚ್ಚಾಗಿ ನನ್ನ ಒಂದು ಸಹೋದರಕ್ಕಿಂತ ಹೆಚ್ಚು ಅರುಣ್ ಅವರು. ಬಹಳ ಖುಷಿ ಆಗೋದೇನಂದ್ರೆ, ಆ ಇವತ್ತು ನನಗೆ ಎರಡು ಕಾರ್ಯಕ್ರಮ ಬಿಟ್ಟು ಯಾಕೆ ಬಂದೆ ಅಂದ್ರೆ ಅರುಣ್ ಅವ್ರಿಗೆ ಮಾತ್ರ. ಯಾಕಂದ್ರೆ ಅವ್ರಿಗಿರೋ ಒಳ್ಳೆ ಮನ್ಸು ಮತ್ತೆ ಎಲ್ಲರಿಗೂ ಒಂದು ಒಳ್ಳೆ ಆ, ಒಳ್ಳೇದಾಗ್ಲಿ ಅಂತ ಬಯಸೋ ಒಂದು ಒಳ್ಳೆ ಮನ್ಸು ಅರುಣ್ ಅವ್ರಿಗೆ. ನನ್ನ ಕೈಯಲ್ಲಿದೆ ಅಂತ. ಸಮಯ ನಿಮ್ ಕೈಯಲ್ಲಿಲ್ಲ ಬ್ರದರ್, ನೀವೇ ಸಮಯ ಹತ್ರ ಹೋಗ್ಬೇಕು. ಮುಂದೆ ಹೋಗಿ ಒಳ್ಳೇದಾಗ್ಲಿ. ನಿಮ್ಮ ಒಂದು ಸಂಘಟನೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿ, ಒಳ್ಳೇದಾಗ್ಲಿ. ಮತ್ತೊಮ್ಮೆ ಅರುಣ್ ಕುಮಾರ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ. ನಾನು.